ಚಳಿಗೆ ದೇಹ ನಡ್ಗೋದು ಯಾಕೆ? ಭಯಕ್ಕೂ ನಡ್ಗೋದಕ್ಕೂ ಏನ್ ಸಂಬಂಧ? ಕಿವಿ, ಪಾದ, ದೇಹ ಬೆಚ್ಚಗೆ ಮಾಡೋದು ಹೇಗೆ? ನಮಸ್ಕಾರ ಸ್ನೇಹಿತರೆ, ಚಳಿ ಸದ್ಯ ಎಲ್ಲರನ್ನ ಲಿಟ್ರಲಿ ಅಲಗಾಡಿಸ್ತಿರೋ ವಿಚಾರ. ಇಷ್ಟು ದಿನ ಸ್ಲೀವ್ಲೆಸ್ ಶರ್ಟ್, ಶಾರ್ಟ್ಸ್ ಹಾಕೊಂಡು ಹಾಯಾಗಿದ್ದ ಜನಕ್ಕೆ Weather ಶಾಕ್ ಕೊಟ್ಟಿದೆ. ಮೈ ಕೊರೆಯುವ ಮಾಗಿ ಜೊತೆಗೆ ಫೆಂಗಾಲ್ ಕೂಡ ಸೇರಿ ಜನರನ್ನ ಕಂಗಾಲ್ ಮಾಡಿದೆ. ಬೆಂಗಳೂರಲ್ಲಿ ತಾಪಮಾನ ಹನ್ನೆರಡು ಡಿಗ್ರಿ ಸೆಲ್ಸಿಯಸ್ಗೂ ಕುಸಿದಿದೆ. ಬಿಸಿಲೂರು ಅನಿಸ್ಕೊಳ್ಳೋ ಕೊಪ್ಪಳ, ರಾಯಚೂರು, ಕಲಬುರಗಿಯಲ್ಲೂ ಜನ ನಡ್ಗೋಕ್ ಶುರುವಾಗಿದ್ದಾರೆ. ಸ್ವೆಟರ್, ಟೋಪಿ, ಜಾಕೆಟ್ಗಳಿಗೆ ಮೊರೆ ಹೋಗ್ತಿದ್ದಾರೆ. ಹಾಗಿದ್ರೆ ಈ ಚಳಿಯಲ್ಲಿ ಅಂಥದ್ದೇನಾಗ್ತಾ ಇದೆ? ಚಳಿಗೆ ನಮ್ಮ ದೇಹ ನಡ್ಗೋದು ಯಾಕೆ? ವರ್ಷದ ಮುಕ್ಕಾಲು ಭಾಗ ನಮ್ಮ ಕಂಟ್ರೋಲ್ನಲ್ಲೇ ಇದೆ ಅಂತ ಅನಿಸೋ ದೇಹ ಚಳಿಗಾಲ ಬಂದ ತಕ್ಷಣ ಹವಾಮಾನದ ಗುಲಾಮನಾಗಿ ಅಲುಗಾಡೋಕ್ಕೆ ಶುರುವಾಗೋದು ಯಾಕೆ? ಮೈ ನಡ್ಗೋದ್ರ ಹಿಂದಿನ Science ಏನು? ಓಕೆ, ಚಳಿ ಆಗುತ್ತೆ, Cold ಫೀಲ್ ಆಗುತ್ತೆ, ಅಲುಗಾಡೋದು ಯಾಕೆ ಸ್ವಾಮಿ? ಅದನ್ನು ಅರ್ಥ ಮಾಡ್ಕೊಳ್ತಾ ಹೋಗೋಣ. ಇಂಟ್ರೆಸ್ಟಿಂಗ್ ಇದೆ ಇದು. ದೇಹಕ್ಕೆ ಹೀಟ್ ಬೇಕು ಸ್ನೇಹಿತರೆ. ನಡುಗೋದು ಅಥವಾ ಇಂಗ್ಲಿಷ್ನಲ್ಲಿ Shivering ಅನ್ನೋದು ಬಾಡಿ ಟೆಂಪ್ರೇಚರ್ನ ಉಳಿಸಿಕೊಳ್ಳೋಕೆ ನಮ್ಮ ದೇಹ ನಡೆಸುವ ಸಹಜ ಪ್ರಕ್ರಿಯೆ. ಸಾಮಾನ್ಯವಾಗಿ ನಮ್ಮ ದೇಹ ಮೂವತ್ತೇಳು ಪಾಯಿಂಟ್ ಒಂದು ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿ ಇರೋಕೆ ಬಯಸುತ್ತೆ. ಯಾಕಂದರೆ ಈ ಟೆಂಪ್ರೇಚರ್ನಲ್ಲಿದ್ದಾಗ ದೇಹದ ಮೆಟಬಾಲಿಸಮ್ ಪ್ರಕ್ರಿಯೆ, circulatory system, immune system, cellular function, brain function, ರಾಸಾಯನಿಕ ಪ್ರಕ್ರಿಯೆ ಎಲ್ಲ ಸರಿಯಾಗಿ ಕೆಲಸ ಮಾಡ್ತಿರುತ್ತೆ. ಟೆಂಪರೇಚರ್ ಚೂರು ಹೆಚ್ಚು ಕಮ್ಮಿ ಆದರೂ ಉಸಿರಾಟ, ಜೀರ್ಣಕ್ರಿಯೆ, ರಕ್ತ ಸಂಚಾರ ಎಲ್ಲದಕ್ಕೂ ಸಮಸ್ಯೆ ಆಗುತ್ತೆ. ಹೀಗಾಗಿ Body Temperature ಮೇಂಟೈನ್ ಮಾಡೋದು ದೇಹಕ್ಕೆ ಆಕ್ಸಿಜನ್ ಅಷ್ಟೇ ಇಂಪಾರ್ಟೆಂಟ್. ಆದರೆ ಚಳಿಗಾಲದಲ್ಲಿ Body Temperature ಕುಸಿಯೋದ್ರಿಂದ ಅದನ್ನು ವಾಪಸ್ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ಗೆ ತರೋದಕ್ಕೆ ನಮ್ಮ ದೇಹ ಒಂದಷ್ಟು ಕಸರತ್ತು ಮಾಡುತ್ತೆ. ನೀವೇ ಕಸರತ್ತು ಮಾಡಿ, ವಾಕಿಂಗ್ ಮಾಡಿ, ಜೋರಾಗಿ ಎಕ್ಸಸೈಸ್ ಮಾಡಿ, ನಿಂತಲ್ಲೇ ಜಾಗಿಂಗ್ ಮಾಡೋದು ಹಾಗೆ ಮಾಡಿ. ಆವಾಗ ಬಾಡಿ ಕಸರತ್ತು ಮಾಡಬೇಕಂತ ಇರೋದಿಲ್ಲ, ಆಟೋಮೆಟಿಕಲಿ Body Temperature ಜಾಸ್ತಿ ಆಗುತ್ತೆ. ನೀವು ಮಾಡಿಲ್ಲ, ಜಡ್ಡುಗಟ್ಟಿ ಕೂತ್ಕೊಂಡಿದ್ರೆ ಬಾಡಿ ನಡ್ಗೋಕೆ ಶುರುವಾಗುತ್ತೆ, ಅದೇ ಕಸರತ್ತು ಶುರು ಮಾಡ್ಕೊಳ್ಳುತ್ತೆ. ಆ ಕಸರತ್ತಲ್ಲಿ ನಡುಗೋದು ಕೂಡ ಒಂದು. ಹೀಗೆ ನಡುಗುವಾಗ ನಮ್ಮ ದೇಹ ಹೀಟ್ ಪ್ರೊಡ್ಯೂಸ್ ಮಾಡುತ್ತೆ. ಸೈನ್ಸ್ನಲ್ಲಿ ಇದನ್ನು ಥರ್ಮೋಜೆನೆಸಿಸ್ ಅಂತ ಹೇಳ್ತಾರೆ. ಈ ನಡುಗೋದ್ರ ಮೇಲೆ ನಮಗೆ ಯಾವುದೇ ಕಂಟ್ರೋಲ್ ಇರಲ್ಲ. ಹಾಗಿದ್ರೆ ನಡುಗೋದ್ರಿಂದ ಹೀಟ್ ಹೇಗೆ ಉತ್ಪತ್ತಿಯಾಗುತ್ತೆ? ದೇಹ ನಡ್ಗೋದು ಹೇಗೆ? ಸ್ನೇಹಿತರೆ, ನಡ್ಗೋದ್ರಿಂದ ಶಾಖ ಹೇಗೆ ಉತ್ಪತ್ತಿ ಆಗುತ್ತೆ ಅಂತ ತಿಳ್ಕೋಬೇಕು ಅಂದರೆ ನಾವು ಚರ್ಮದ ಬಯಾಲಜಿಯನ್ನು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ನಮ್ಮ ಚರ್ಮದ ಮಧ್ಯ ಪದರ ಎಪಿಡರ್ಮಿಸ್ನಲ್ಲಿ ಥರ್ಮೋ ರಿಸೆಪ್ಟರ್ ಅನ್ನೋ ಟೆಂಪ್ರೇಚರ್ ಗುರುತಿಸೋ ನರಕೋಶಗಳಿರ್ತವೆ. ಚರ್ಮದ ಮೇಲ್ಭಾಗದಲ್ಲಿ ಟೆಂಪ್ರೇಚರ್ನಲ್ಲಿ ಏನೇ ವ್ಯತ್ಯಾಸ ಆದರೂ ಅದನ್ನು ಬ್ರೈನ್ಗೆ ತಿಳಿಸುವಂಥದ್ದು ಈ ನರಕೋಶಗಳ ಕೆಲಸ. ಹಾಗಾಗಿ ಈ ಥರ್ಮೋ ರಿಸೆಪ್ಟರ್ಗಳು ಸ್ಕಿನ್ ಹತ್ರ ಟೆಂಪ್ರೇಚರ್ ಮೂವತ್ತೈದು ಡಿಗ್ರಿಗಿಂತ ಕೆಳಗೆ ಕುಸಿತಾ ಇದ್ದ ಹಾಗೆ ಆಕ್ಟಿವ್ ಆಗ್ತವೆ. ಆಕ್ಟಿವ್ ಆಗಿ ನಮ್ಮ ಮೆದುಳಿನ ಹೈಪೋಥ್ಯಾಲಮಸ್ನಲ್ಲಿರೋ ಲ್ಯಾಟ್ರಲ್ ಪ್ಯಾರಾಬ್ರಾಕಿಯಲ್ ನ್ಯೂಕ್ಲಿಯಸ್ ಅನ್ನೋ ಭಾಗಕ್ಕೆ ಸಿಗ್ನಲ್ ಹೋಗುತ್ತೆ. ಈ ಭಾಗ ಅದೇ ಹೈಪೋಥಾಲಮಸ್ನಲ್ಲಿರೋ ಪ್ರಿ ಆಪ್ಟಿಕ್ ಏರಿಯಾ ಅನ್ನೋ ಮತ್ತೊಂದು ಭಾಗಕ್ಕೆ ಈ ಮೆಸೇಜ್ ಫಾರ್ವರ್ಡ್ ಮಾಡುತ್ತೆ. ಆಗ ಕಾರ್ಯಪ್ರವೃತ್ತವಾಗೋ ಪ್ರಿ ಆಪ್ಟಿಕ್ ಏರಿಯಾ ದೇಹದಲ್ಲಿ ಶಾಖ ರಕ್ಷಿಸಿ ಇಟ್ಕೊಳ್ಳೋಕೆ ಹಲವಾರು ಡಿಸಿಷನ್ಗಳನ್ನು ತಗೊಳುತ್ತೆ. ಅದರಲ್ಲಿ ದೇಹಕ್ಕೆ ನಡುಗೋ ಆದೇಶ ಕೊಡೋದು ಕೂಡ ಒಂದು.
ಈ ರೀತಿ ಬ್ರೈನ್ನಿಂದ ಆದೇಶ ಸಿಕ್ಕ ತಕ್ಷಣ ನಮ್ಮ ಮಸಲ್ ಅಥವಾ ಸ್ನಾಯುಗಳು ಇದ್ದಕ್ಕಿದ್ದಂತೆ ಕುಗ್ಗೋದು ಹಿಗ್ಗೋದು ಮಾಡೋಕೆ ಶುರು ಮಾಡ್ತವೆ. ಈ ಪ್ರಾಸೆಸ್ ಎಷ್ಟು ಫಾಸ್ಟ್ ಇರುತ್ತೆ ಅಂದರೆ ಒಂದು ಸೆಕೆಂಡ್ಗೆ ನಮ್ಮ ಮಸಲ್ಗಳು ಹತ್ತರಿಂದ ಇಪ್ಪತ್ತು ಸಲ ಹಿಗ್ಗಿ ಕುಗ್ಗಿರ್ತವೆ. ಹೀಗಾಗಿಯೇ ನಮಗೆ ನಡುಗ್ತಿರೋ ಫೀಲಿಂಗ್ ಉಂಟಾಗುತ್ತೆ. ಈ ರೀತಿ ಮಸಲ್ಗಳು ಅಲ್ಲಾಡಿದಾಗ ಒಂದಕ್ಕೊಂದು ಮಸಲ್ ಫೈಬರ್ಗಳು ಘರ್ಷಿಸ್ತವೆ. ಇದರಿಂದ ಶಾಖ ಪ್ರೊಡ್ಯೂಸ್ ಆಗುತ್ತೆ. ಈಗ ಉದಾಹರಣೆಗೆ ನಾವು ಎರಡು ಅಂಗೈಗಳನ್ನು ಉಜ್ಜಿದಾಗ ಬೆಚ್ಚನ ಅನುಭವ ಆಗುತ್ತಲ್ಲ, ಆ ರೀತಿ ಸ್ನಾಯುಗಳು ಘರ್ಷಿಸಿ ಇಂಟರ್ನಲಿ ಶಾಖ ಉತ್ಪತ್ತಿಯಾಗುತ್ತೆ. ಒಂದು ಅಂದಾಜಿನ ಪ್ರಕಾರ ಸುಮಾರು ಒಂದು ಗಂಟೆ ನಡಗಿದ್ರೆ ನಮ್ಮ ದೇಹ ನಲವತ್ತೆರಡು ಪಾಯಿಂಟ್ ಐದು ಕ್ಯಾಲರಿಯಷ್ಟು ಶಕ್ತಿಯನ್ನು ಅಥವಾ ಹೀಟನ್ನು ಪ್ರೊಡ್ಯೂಸ್ ಮಾಡುತ್ತೆ. ಅಂದರೆ ನಾವು ನಾರ್ಮಲ್ ಕಂಡೀಷನ್ನಲ್ಲಿರೋದಕ್ಕಿಂತ ಏಳು ಪಟ್ಟು ಹೆಚ್ಚಿನ ಹೀಟ್ ನಡುಗುವಾಗ ಉತ್ಪತ್ತಿಯಾಗುತ್ತೆ. ಈ ಶಾಖದಿಂದ ದೇಹದ ಇತರ ಮೆಟಬಾಲಿಕ್ ಕೆಲಸಗಳು ಹೆಚ್ಚಾಗಿ ನಮ್ಮ B M R basal metabolic rate ನಾನ್ನೂರಿಂದ ಐನೂರು ಪರ್ಸೆಂಟ್ ಇನ್ಕ್ರೀಸ್ ಆಗುತ್ತೆ. ಈ ರೀತಿ ಮೆಟಬಾಲಿಕ್ ಕ್ರಿಯೆ ಹೆಚ್ಚಾದಂತೆ ಅದರಿಂದಲೂ ಮತ್ತೆ ಹೀಟ್ ಉತ್ಪತ್ತಿಯಾಗುತ್ತೆ. ನಮಗೆ ಜ್ವರ ಬಂದಾಗಲೂ ಈ ರೀತಿ ನಡುಗೋದನ್ನು ನೀವು ನೋಡಿರ್ಬೋದು. ಇದಕ್ಕೆ ಕಾರಣ ಜ್ವರ ಬಂದಾಗ ಚಳಿ ಇಲ್ಲದೇ ಇದ್ರೂ ಕೂಡ ರೋಗಾಣುಗಳನ್ನು ಸಾಯಿಸೋಕೆ ಹೆಚ್ಚಿನ ತಾಪಮಾನದ ಅವಶ್ಯಕತೆ ಇರುತ್ತೆ. ಹೀಗಾಗಿ ಬಾಡಿ ಟೆಂಪ್ರೇಚರ್ನ ಜಾಸ್ತಿ ಮಾಡೋಕೆ ದೇಹ ನಡುಗಿ ಹೀಟ್ ಪ್ರೊಡ್ಯೂಸ್ ಮಾಡುತ್ತೆ. ಅದೇ ರೀತಿ ಭಯ, ಆತಂಕ, ಪ್ರೆಷರ್ ಆದಾಗಲೂ ನಾವು ನಡುಗ್ತೀವಿ. ಇದಕ್ಕೆ ಕಾರಣ ಮಾನವನ ವಿಕಸನ ಆದಂತಹ ರೀತಿ. ಮನುಷ್ಯ ಈ ಹಿಂದೆ ಸಾಮಾನ್ಯವಾಗಿ ರೀತಿ ಎಕ್ಸ್ಟ್ರೀಮ್ ಸಿಚುವೇಶನ್ಗಳಿಗೆ ಒಳಗಾದಾಗ ಆತನ ದೇಹ ಫೈಟ್ ಆರ್ ಫ್ಲೈಟ್, ಮಾಡು ಇಲ್ಲವೇ ಮಡಿ ಅನ್ನೋ ಎಮರ್ಜೆನ್ಸಿ ಸಿಚುವೇಶನ್ಗೆ ರೆಡಿ ಆಗ್ತಾ ಇತ್ತು. ಆಗ ದೇಹಕ್ಕೆ ಹೆಚ್ಚಿನ ಎನರ್ಜಿ, Body Temperature ಬೇಕಾಗ್ತಿತ್ತು. ಹೀಗಾಗಿ ನಾವು ನಡುಗ್ತಾ ಇದ್ವಿ. ದೇಹದಲ್ಲಿ ಅಡ್ರಿನಲಿನ್ ಮತ್ತು ಕಾರ್ಟಿಸಾಲ್ನಂತಹ ರಾಸಾಯನಿಕಗಳು ಉತ್ಪತ್ತಿಯಾಗುವ ಮೂಲಕ ದೇಹವನ್ನು ಎಮರ್ಜೆನ್ಸಿ ಸಿಚುವೇಶನ್ಗೆ ರೆಡಿ ಮಾಡ್ತಾ ಇದ್ವು. ಅದೇ ದೇಹದ ರೆಸ್ಪಾನ್ಸ್ಗಳು ನಮ್ಮಲ್ಲೀಗ ಕಂಟಿನ್ಯೂ ಆಗ್ತಾ ಬಂದಿವೆ. ರೋಮಾಂಚನದ ಹಿಂದಿನ Science. ಇನ್ನು ಬಾಡಿ ಟೆಂಪ್ರೇಚರ್ನ ರಕ್ಷಿಸಿ ಇಟ್ಕೊಳ್ಳೋಕೆ ಕೇವಲ ನಡುಗೋದಷ್ಟೇ ಅಲ್ಲ, ನಮ್ಮ ದೇಹ ಹಲವಾರು ಸರ್ಕಸ್ ಮಾಡುತ್ತೆ. Cold ಇದೆ ಅಂತ ಮೆದುಳು ಹೇಳ್ತಿದ್ದ ಹಾಗೆ ಕೈ ಕಾಲಿನಲ್ಲಿರೋ ರಕ್ತನಾಳಗಳು, ಅದರಲ್ಲೂ ಕೂಡ ಚರ್ಮದ ಹತ್ತಿರ ಇರೋ ರಕ್ತನಾಳಗಳು ಕುಗ್ಗೋದಕ್ಕೆ ಶುರು ಮಾಡ್ತವೆ. ಇದಕ್ಕೆ ಮೆಡಿಕಲ್ ಟರ್ಮ್ನಲ್ಲಿ ವ್ಯಾಸೋ ಕನ್ಸ್ಟ್ರಿಕ್ಷನ್ ಅಂತಾರೆ. ಈ ವ್ಯಾಸೋ ಕನ್ಸ್ಟ್ರಿಕ್ಷನ್ನಿಂದ ರಕ್ತನಾಳಗಳಿಗೆ ರಕ್ತ ಪೂರೈಕೆಯಾಗೋದು ಕಮ್ಮಿ ಆಗುತ್ತೆ. ಇದರಿಂದ ದೇಹದ ಹೀಟ್ ಲಾಸ್ ಆಗೋದು ಕೂಡ ಕಮ್ಮಿ ಆಗುತ್ತೆ. ಯಾಕಂದರೆ ನಮ್ಮ ದೇಹದಲ್ಲಿ ಹೀಟ್ನ ಕ್ಯಾರಿ ಮಾಡೋದೇ ನಮ್ಮ ರಕ್ತ. ಲಿವರ್ ಜೀರ್ಣಾಂಗ ವ್ಯವಸ್ಥೆ ಉತ್ಪತ್ತಿ ಮಾಡೋ ಶಾಖವನ್ನು ದೇಹದ ತುಂಬ ಹರಡುತ್ತೆ. ಅದಕ್ಕಾಗಿಯೇ ನಮ್ಮನ್ನು ಬಿಸಿ ರಕ್ತ ಜೀವಿಗಳು ಅಂತ ಕರೆಯೋದು. ಸೊ ರಕ್ತನಾಳಗಳಿಗೆ ಹೆಚ್ಚು ರಕ್ತ ಹೋಗಲಿಲ್ಲ ಅಂದರೆ ಶಾಖ ಆಚೆ ಹೋಗೋಕೆ ಅವಕಾಶ ಇರಲ್ಲ, ಹೀಗಾಗಿ ಬೆಚ್ಚಗಿರ್ತೇವೆ. ಇನ್ನು ಚಳಿಗೆ ಕೂದಲು ನಿಮರೋದು ಕೂಡ ಶಾಖ ಹಿಡಿದಿಡುವ ಒಂದು ಪ್ರಯತ್ನ. ನಮ್ಮ ಕೂದಲಿನ ಹೇರ್ ಫಾಲಿಕಲ್ ಕೆಳಗೆ ಆರೆಕ್ಟರ್ ಪಿಲಿ ಅನ್ನೋ ಮಸಲ್ ಇರ್ತವೆ. ನಾವು ಈ ಹಿಂದೆ ಕೂದಲ ಬಗ್ಗೆ ವಿಡಿಯೋ ಮಾಡಿದಾಗ ನಿಮಗೆ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ವಿ, ಫಾಲಿಕಲ್ ಬಗ್ಗೆ. ಈ ವಿಡಿಯೋ ಮುಗಿದ ಮೇಲೆ ಆ ಹೇರ್ಗೆ ಸಂಬಂಧಪಟ್ಟಂತಹ ಸೈನ್ಸ್ನ ವಿಡಿಯೋ, ಕೂದಲು ಎಲ್ಲಿಂದ ಬರುತ್ತೆ ಅನ್ನೋದ್ರಿಂದ ಹಿಡಿದು ಕಂಪ್ಲೀಟ್ ಮಾಹಿತಿ ಕೊಟ್ಟಿದ್ವಿ. ಈ ವಿಡಿಯೋ ಮುಗಿದ ಮೇಲೆ ಅದನ್ನು ಸ್ಕ್ರೀನ್ ಮೇಲೆ ತರ್ತೀವಿ, ಟ್ಯಾಪ್ ಮಾಡೋ ಮೂಲಕ ನೀವು ಆ ವಿಡಿಯೋಗೆ ಜಂಪ್ ಆಗ್ಬೋದು. ಈಗ ಈ ವರದಿಯಲ್ಲಿ ಮುಂದುವರಿಯೋಣ. ಸೊ ಹೇರ್ ಫಾಲಿಕಲ್ ಕೆಳಗಿರೋ ಮಸಲ್ಗಳು ತುಂಬ ಚಳಿ ಇದೆ ಅಂತ ಗೊತ್ತಾದ ತಕ್ಷಣ ಆಕ್ಟಿವ್ ಆಗ್ತವೆ.
ಆಕ್ಟಿವ್ ಆಗಿ ಮೈ ಮೇಲಿನ ಕೂದಲುಗಳು ನೇರವಾಗಿ ಸೆಟೆದು ನಿಲ್ಲುವಂತೆ ಮಾಡುತ್ತೆ. ಇದನ್ನೇ ನಾವು ರೋಮಾಂಚನ ಅಂತ ಹೇಳೋದು. ಸೈನ್ಸ್ನಲ್ಲಿ ಪೈಲೋ ಎರೆಕ್ಷನ್ ಅಂತ ಹೇಳ್ತಾರೆ. ಈ ರೀತಿ ಆಗುವಾಗ ಕೂದಲಿನ ಬುಡದಲ್ಲಿ ಚಿಕ್ಕ ಚಿಕ್ಕ ಬೊಬ್ಬೆಗಳ ರೀತಿಯ, ಸೂಕ್ಷ್ಮವಾಗಿ ನೋಡಿದ್ರೆ ಒಂದು ಸ್ವಲ್ಪ ಉಬ್ಬಿರೋದು ಕೂಡ ಕಾಣುತ್ತೆ. Goosebumps ಅಂತ ಕೂಡ ಕರೀತಾರೆ. ಈ ರೀತಿ ಕೂದಲುಗಳು ನೇರವಾದಾಗ ಅವುಗಳ ಮಧ್ಯೆ ಬಿಸಿಗಾಳಿ ಟ್ರ್ಯಾಪ್ ಆಗಿ ದೇಹಕ್ಕೆ ಮತ್ತೊಂದು ಲೇಯರ್ನ ಪ್ರೊಟೆಕ್ಷನ್ ಸಿಗಬೇಕು ಅನ್ನೋದು ಆ ರೀತಿ ಕೂದಲು ನಿಮಿರೋದ್ರ ಉದ್ದೇಶ. ನಾಯಿ ಸೇರಿದಂತೆ ಅನೇಕ ಪ್ರಾಣಿಗಳಲ್ಲಿ ಈ ರೀತಿ ಆಗುತ್ತೆ. ಹೀಗಾಗಿನೇ ಹಸ್ಕಿ ಥರದ ನಾಯಿಗಳು ಸೈಬೀರಿಯನ್ ಹಿಮ ಪರ್ವತಗಳಲ್ಲೂ ಆರಾಮಾಗಿ ಬಟ್ಟೆ ಹಾಕೊಳ್ಳದೆ ಓಡಾಡೋದು, ಜಾಕೆಟ್ ಹಾಕೊಳ್ಳದೆ. ಆದರೆ ಮನುಷ್ಯರ ದೇಹದ ಮೇಲೆ ಅಷ್ಟೊಂದು ಕೂದಲು ಇರದ ಕಾರಣ ಈ ಅಡ್ವಾಂಟೇಜ್ ಸಿಗಲ್ಲ. ಇನ್ನು ಏನಾದರೂ ಆಶ್ಚರ್ಯ ಆದಾಗ, ರೋಮಾಂಚನಕಾರಿ ವಿಷಯ ಬಂದಾಗ ಅಥವಾ ಭಯ ಆದಾಗಲೂ ಕೂಡ ಕೂದಲು ನಿಮಿರುತ್ತೆ. ಅಗೇನ್ ಇದು ಕೂಡ ನಮ್ಮ ವಿಕಸನದಿಂದ ಬಂದಿರೋದು. ಹಿಂದೆ ನಮ್ಮ ಪೂರ್ವಜರಿಗೆ ಹೆಚ್ಚು ಕೂದಲಿದ್ದಿದ್ರಿಂದ ಎಮರ್ಜೆನ್ಸಿ ಸಿಚುವೇಶನ್ಗಳಲ್ಲಿ ಈ ರೀತಿ ಕೂದಲು ನಿಮಿರ್ತಾ ಇತ್ತು. ಅವರು ದೈತ್ಯರ ಕಾಣಿಸ್ತಿದ್ರು. ಆಗ ಎದುರಾಳಿಗಳು ಇದರಿಂದ ಭಯಭೀತರಾಗ್ತಿದ್ರು. ಅದೇ ಗುಣ ನಮಗೆ ವಿಕಸನದಿಂದ ಇನ್ನೂ ಸ್ವಲ್ಪ ಉಳ್ಕೊಂಡಿದೆ ಅಂತ ಹೇಳಲಾಗತ್ತೆ. ಕಿವಿ ಪಾದ ಬೆಚ್ಚಗಿದ್ರೆ ದೇಹ ಬೆಚ್ಚಗೆ. ಇನ್ನೊಂದು ವಿಚಾರ ಅಂದರೆ ನೀವು ಗಮನಿಸಿರ್ಬೋದು, ವಿಪರೀತ ಚಳಿ ಇದ್ದಾಗ ನಾವು ಕಿವಿ ಮತ್ತು ಪಾದಗಳನ್ನು ಬೆಚ್ಚಗೆ ಇಟ್ಕೊಂಡ ತಕ್ಷಣ ಬೆಚ್ಚಗಿನ ಅನುಭವ ಆಗುತ್ತೆ. ಮಂಕಿ ಕ್ಯಾಪ್ ಹಾಕೊಂಡು ಸಾಕ್ಸ್ ಹಾಕೊಂಡ್ರೆ ಬೆಚ್ಚಗಾಗ್ಬಿಡ್ತೀವಿ. ಇದಕ್ಕೇನು ಕಾರಣ? ಕಿವಿ ಹಾಗೂ ಪಾದದ ಬಳಿ ನಮ್ಮ ಸ್ಕಿನ್ ತುಂಬ ತಿನ್ನಿರುತ್ತೆ. ಹೀಗಾಗಿ ಇಲ್ಲಿರೋ ಥರ್ಮೋ ರೆಸೆಪ್ಟರ್ಗಳು, ಆಗಲೇ ಹೇಳಿದ್ವಲ್ಲ ಟೆಂಪ್ರೇಚರ್ನ ಗ್ರಹಿಸುವಂಥ ನರಕೋಶಗಳು ಅಂತ, ಈ ಥರ್ಮೋ ರೆಸೆಪ್ಟರ್ಗಳು ಕಿವಿ ಮತ್ತು ಪಾದದ ಬಳಿ ಸ್ಕಿನ್ ತಿನ್ನಾಗಿರೋದಕ್ಕೆ ಹೆಚ್ಚು ಆಕ್ಟಿವ್ ಆಗಿರ್ತವೆ. ಹೀಗಾಗಿ ಅಲ್ಲಿ ನಾವು ಸ್ವಲ್ಪ ಬಿಸಿ ಕೊಟ್ಟರೆ ಚಳಿ ಕಮ್ಮಿ ಆಗಿದೆ ಅನ್ನೋ ಸಿಗ್ನಲ್ ಮೆದುಳಿಗೆ ರವಾನೆಯಾಗುತ್ತೆ. ಹೀಗಾಗಿ ಬೆಚ್ಚಗಿನ ಅನುಭವ ಆ ರೀತಿ ಫೀಲ್ ಆಗುತ್ತೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಚಳಿ ಅನ್ನೋ ಸಿಂಪಲ್ ವಿಚಾರದಲ್ಲೂ ಎಷ್ಟೆಲ್ಲ Science ಇದೆ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ. ಈ ವರದಿ ಇಷ್ಟ ಆಗಿದ್ರೆ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಎಲ್ರಿಗೂ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಆದರೆ Science ಆಗಿರೋದ್ರಿಂದ ಕೆಲವೊಂದಷ್ಟು ವಿಚಾರಗಳು ಸ್ವಲ್ಪ ಕಾಂಪ್ಲೆಕ್ಸ್ ಅನಿಸಿದ್ರೆ ಒಂದು ವೇಳೆ ಇನ್ನೊಂದು ಸಲ ಇದೇ ವಿಡಿಯೋ ನೋಡಿದ್ರೆ ಆಯಿತು. ಹಾಗೆ ನೀವು ಇದನ್ನು ಎಂಜಾಯ್ ಮಾಡಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಎಷ್ಟಾಗುತ್ತೋ ಅಷ್ಟು ಜನಕ್ಕೆ ಶೇರ್ ಮಾಡಿ, ಅವರಿಗೂ ನಾಲೆಜ್ ಸಿಗೋಕೆ ಹೆಲ್ಪ್ ಮಾಡಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.